मधुरं नयनं मधुरम्।
ಬೌದ್ಧತ್ವ ಶಕ್ತಿಯುತವಾದ, ಶಾಂತಿಯುತವಾದ ಒಂದು ಅಭಿವ್ಯಕ್ತಿಯನ್ನು ಪ್ರತಿಬಿಂಬಿಸುತ್ತದೆ ಹೊರತಾಗಿ ಬೌದ್ಧ ಭಿಕ್ಕುಗಳು ಒಂದೊತ್ತಿನ ಊಟದ ಹೊರತಾಗಿ ಬೇರೇನನ್ನೂ ಬೇಡಬಾರದು ಅಂತಕ್ಕಂಥ ಬೌದ್ಧ ನಿಯಮ ಇರುವ ಕಾರಣಗಳಿಗಾಗಿ ಆ ಬಲಭಾಗದಲ್ಲಿ ಬುದ್ಧ ಮೂರ್ತಿಯನ್ನಿಡ್ತಕ್ಕಂಥ ವೇದಿಕೆಯ ಬಲಭಾಗದಲ್ಲಿ ಎತ್ತರವಾದ ಒಂದು ಮೇಜಿನ ಮೇಲೆ ಒಂದು ಹೊಸ ಬಿಳಿ ಬಟ್ಟೆಯನ್ನು ಹಾಕಿ ಅದರ ಮೇಲೆ ತಥಾಗತ ಬುದ್ಧರ ಮೂರ್ತಿ ಅಥವಾ ಭಾವಚಿತ್ರವನ್ನು ಇಡತಕ್ಕದ್ದು. ಎರಡು, ಈ ಬುದ್ಧ ಮೂರ್ತಿಯ ಸುತ್ತ ವಿವಿಧ ಬಣ್ಣದ ಬಿಳಿ ಹೂಗಳನ್ನು ಜೋಡಿಸಿ ಅಲಂಕಾರ ಮಾಡುವುದು. ಮೂರು, ಬುದ್ಧ ಮೂರ್ತಿ ಅಥವಾ ಭಾವಚಿತ್ರದ ಮುಂದೆ ಮೂರು ಅಥವಾ ಐದು ಮೇಣದ ಬತ್ತಿಗಳನ್ನು ಬೆಳಗಿಸುವಂಥದ್ದು. ಅಗರಬತ್ತಿಯನ್ನು ಕೂಡ ಇದರಲ್ಲಿ ಹಚ್ಚಬಹುದಾಗಿದೆ. ಐದು ರೀತಿಯ ಹಣ್ಣುಗಳನ್ನ ಬುದ್ಧರ ಮಧ್ಯೆ ಇಡುವುದು, ಫಲಪುಷ್ಪ ಇಡುವ ಹಾಗೆ ಇಡುವಂಥದ್ದಿದೆ. ಆ ಬೋಧಿ ವೃಕ್ಷದ ಒಂದು ಸಣ್ಣ ರೆಂಬೆಯನ್ನ ಬುದ್ಧರ ತಲೆಯ ಮೇಲಿನ ತಲೆಯ ಮೇಲು ಭಾಗದಲ್ಲಿ ನೆರಳಿನ ರೂಪದಲ್ಲಿ ಇರಿಸುವಂತೆ ನಿಲ್ಲಿಸ್ತಕ್ಕಂಥದ್ದು ಅರಳಿ ಮರ ಅರಳಿ ಮರದ ಒಂದು ಟೊಂಗೆಯನ್ನ. ಆ, ಸ್ಥಳೀಯವಾಗಿ ಸಿಗ್ತಕ್ಕಂಥ ಬಂತೇಜಿಗಳು ಅಥವಾ ಬಿ ಅಂದ್ರೆ ಬಿಕ್ಕುಗಳು ಅಥವಾ ಧಮ್ಮಾಚಾರಿಗಳು, ಉಪಾಸಕರು ಲಭ್ಯವಿಲ್ಲದಿದ್ದಲ್ಲಿ ಅವರ ಲಭ್ಯವಿದ್ದಲ್ಲಿ ಅವರ ಕೈಯಲ್ಲಿ ತಿಸರಣ ಪಂಚಶೀಲ ಪಠಣ ಮಾಡಿ ಸ್ವೀಕರಿಸಬೇಕು. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಇದನ್ನ ಮೂರು ಬಾರಿ ಪಂಚಶೀಲಗಳನ್ನ ಪಠನೆ ಮಾಡ್ತಕ್ಕಂಥದ್ದು. ಆ ವೇದಿಕೆಯಲ್ಲಿ ಬುದ್ಧರ ಜೀವನ ಚರಿತ್ರೆ ಹಾಗೂ ಅವರ ಧಮ್ಮ ಉಪದೇಶಗಳನ್ನ ಹಾಗೂ ಭಾರತದಲ್ಲಿ ಬೌದ್ಧ ಧರ್ಮಕ್ಕೆ ಕೊಟ್ಟ ಕೊಡುಗೆಗಳ ಬಗ್ಗೆ ಉಪನ್ಯಾಸ ನೀಡ್ತಕ್ಕಂಥದ್ದನ್ನ ಮಾಡುವಂಥದ್ದು. ಆಮೇಲೆ ಕೊನೆಯಲ್ಲಿ ಈ ಬಂತೇಜಿಗಳಿಂದ ಅಥವಾ ಧಮ್ಮಾಚಾರಿಗಳಿಂದ ಸಾಮೂಹಿಕವಾಗಿ ಸರಣತ, ಅಂದ್ರೆ ನಾವು ವಂದನಾರ್ಪಣೆ ಮಾಡೋದನ್ನ ನಾವು ಸರಣತ ಅಂತೇಳಿ ಪಾಲಿ ಭಾಷೆಯಲ್ಲಿ ಕರಿತೇವೆ. ಅದನ್ನು ಹೇಳೋದ್ರೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಇಷ್ಟೇ. ನನಗೂ ಬಹಳ ಹೆಮ್ಮೆ ಇದೆ, ಸಂತಸ ಇದೆ, ನಾವೆಲ್ಲ ಒಂದು. ಇದಕ್ಕೆ ಕ್ರಿಸ್ತ ಪೂರ್ವದಲ್ಲಿಯೇ ಬುದ್ಧ ಇವೆಲ್ಲಕ್ಕೂ ಉತ್ತರ ಕೊಟ್ಟಿದ್ದಾನೆ. ಅದನ್ನ ತ್ರಿಪಿಟಕಗಳಲ್ಲಿ, ಜಾತಕ, ಆ scientific religion in the globe ಅಂತೇಳಿ ವಿಶ್ವಸಂಸ್ಥೆ ಒಪ್ಕೊಳ್ತು.
ಈಗ ಸೆನ್ಸಸ್ ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಜಾತಿಗಳ ಬಗ್ಗೆ ಸ- ಇದು ಮಾಡ್ತಾ ಇದ್ದಾರೆ ಸಮೀಕ್ಷೆನ. ಈ ಸಮೀಕ್ಷೆಯಲ್ಲಿ ಬೌದ್ಧರನ್ನ ಕ- ಇದು ಮಾಡ್ತಾ ಇದ್ದಾರೆ, ಕಡೆಗಣಿಸ್ತಾ ಇದ್ದಾರೆ. ಒಂದು ವೇಳೆ ಸೆನ್ಸಸ್ ಅಲ್ಲಿ ಬೌದ್ಧರ ಸಂಖ್ಯೆ ಗೊತ್ತಾಗಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ಬೌದ್ಧರ ಸಂಖ್ಯೆ ಜೀರೋ ಆಗ್ತದೆ. ಅದಕ್ಕಾಗಿ ನಾವು ಸರ್ಕಾರವನ್ನ ಡಿಮ್ಯಾಂಡ್ ಮಾಡ್ತೀವಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಿ ಪಿ ಸಿಂಗ್ ಸರ್ಕಾರ ಇದ್ದಾಗ ಒಂದು ಆದೇಶನ ಮಾಡಿದ್ದಾರೆ. ಏನು ಅಂತಂದ್ರೆ, ಯಾರು ಐವತ್ತರ ನಂತರದಲ್ಲಿ, ಸಾವಿರದ ಒಂಬೈನೂರ ಐವತ್ತರ ನಂತರದಲ್ಲಿ ಅಂದ್ರೆ ಸಂವಿಧಾನ ಜಾರಿಯಾದ ನಂತರದಲ್ಲಿ ಯಾರಾದರೂ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದ್ರೆ ಅವರನ್ನ ಎಸ್ ಸಿ ಎಸ್ ಟಿ ಅಂತ ಕನ್ಸಿಡರ್ ಮಾಡಬೇಕು ಅಂತ ಪಾರ್ಲಿಮೆಂಟ್ನಲ್ಲಿ ಅಮೆಂಡ್ಮೆಂಟ್ ಆಗಿದೆ.
ಶೆಡ್ಯೂಲ್ಡ್ ಕಾಸ್ಟ್ ಅಮೆಂಡ್ಮೆಂಟ್ ಆಕ್ಟ್ ಅಂತ ಆಗಿದೆ. ಆ ಆಕ್ಟ್ ಇದ್ರೂ ಕೂಡ ಇವತ್ತಿಗೂ ಕೂಡ ಬೌದ್ಧರನ್ನ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಐದರಿಂದ ಹತ್ತು ಲಕ್ಷ ಜನ ಇದ್ರು ಸ್ಟಾರ್ಟಿಂಗ್ ಅಲ್ಲಿ. ಈಗ ಅದರೆಲ್ಲ ಇಳಿಕೆಯಾಗಿ ಹತ್ತು ಸಾವಿರ ಏನೋ ಬಂದಿದೆ. ಈಗ ಈ ಸಲ ಏನಾದರೂ ಆದ್ರೆ ಸೆನ್ಸಸ್ ಅಲ್ಲಿ ಸಂಪೂರ್ಣವಾಗಿ ಜೀರೋಗೆ ಬಂದಿರ್ತದೆ. ನಾವು ಇದು ನಮ್ಮ ಪ್ರಶ್ನೆಯಾಗಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾವು ಒಂದು ಮೆಮೊರಂಡಮ್ ಅನ್ನ ಮಾಡಿ, ಈಗ ನಾಗಮೋಹನ್ ದಾಸ್ ಅವರು ಏನಿದ್ದಾರೆ ಅವ್ರನ್ನ ನಾವು ಭೇಟಿ ಮಾಡಿ, ಬೌದ್ಧರ ಸಂಖ್ಯೆ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಇರೋದ್ರಿಂದ ಸೆನ್ಸಸ್ ಅಲ್ಲಿ ಅವ್ರ ಹೆಸರನ್ನ ಬೌದ್ಧರು, ಕನ್ವರ್ಟೆಡ್ ಬೌದ್ಧರನ್ನ ಈ ಇದರಲ್ಲಿ ಪಟ್ಟಿನಲ್ಲಿ ಸೇರಿಸಬೇಕು ಅನ್ನೋದು ನಮ್ಮ ಮೇನ ಉದ್ದೇಶ.
मधुरं हृदय।
Eight to Mumbai Mumbai ಇದು ಫೌಂಡರ್ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತೀಯ ಬೌದ್ಧ ಮಹಾಸಭಾ head quarters, doctor Ambedkar Bhavan, Gokul Das Pasta Road, Dadar East, Mumbai fourteen. ಇಲ್ಲಿದೆ ನೋಡಿ ಬೈಲಾಸ್, ಫಂಕ್ಷನ್ಸ್ ಅಂಡ್ ರೂಲ್ಸ್. ಇದನ್ನ ಅವರು ಆಗ್ಲೇ ಕಟ್ಟಿದ್ರು ಸಾವಿರದ ಒಂಬೈನೂರ ಐವತ್ತು.
ಬೇಕಾಗಿದ್ದು ಸಾಮಾಜಿಕ ಪ್ರಜಾಪ್ರಭುತ್ವ. ಆದರೆ ಇವತ್ತು ಈ ದೇಶದಲ್ಲಿ ನಡೀತಾ ಇರೋದು ರಾಜಕೀಯ ಪ್ರಜಾಪ್ರಭುತ್ವ. ಅದನ್ನು ಬದಲಾವಣೆ ಮಾಡಬೇಕು ಅನ್ನೋದು ಬಾಬಾ ಸಾಹೇಬರ ಮೇನ್ ಕಾನ್ಸೆಪ್ಟ್ ಇತ್ತು. ಮತ್ತೆ ಈ ಸಂವಿಧಾನದ ಮೂಲ ತಳಪಾಯ ಏನಿದೆ ಅದು ಬುದ್ಧಿಸಮ್ದೇ ತಳಪಾಯ ಇದೆ. ಯಾಕೆಂದ್ರೆ ಮೊಟ್ಟ ಮೊದಲು ಡೆಮೋಕ್ರಸಿಯನ್ನು ಪ್ರತಿಪಾದನೆ ಮಾಡಿದವರೇ ಬುದ್ಧ. ಅವರ ಸಂಘದಲ್ಲಿ ಡೆಮೋಕ್ರಸಿ ಇತ್ತು. ಅಲ್ಲಿ ಯಾರು ದೊಡ್ಡವರು ಸಣ್ಣವರು ಅನ್ನೋ ಯಾವುದೇ ತಾರತಮ್ಯಗಳು ಇರಲಿಲ್ಲ ಅನ್ನೋದು ಮೊದಲನೇದು.
ಆಸೆ ದುಃಖಕ್ಕೆ ಮೂಲ ಅಂತ. ಆಸೆ ಮಾಡಬೇಡಿ, ಆಸೆ ಮಾಡಿ. ಇಪ್ಪತ್ತೈದರ ಸೋಮವಾರ ಈ ಕಾರ್ಯಕ್ರಮ ಇಡೀ ಜಗತ್ತಿನಾದ್ಯಂತ ಜರುಗುತ್ತೆ. ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿ ಕೇಂದ್ರವಾದಂತಹ ಬೆಂಗಳೂರಿನಲ್ಲಿ ಆ ದಿನ ಕೂಡ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಪ್ರಾಯೋಜಿಸಿದ್ದಾರೆ. ಅದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯನ್ನ, ಇತರೆ ಸಚಿವರುಗಳು, ಸರ್ಕಾರಿ ಅಧಿಕಾರಿಗಳು, ಜನಸಾಮಾನ್ಯರು, ಮಾಧ್ಯಮದವರು, ಪೊಲೀಸ್ನವರು ಎಲ್ಲರೂ ಕೂಡ ಭಾಗವಹಿಸುವಂಥ ಆ ಕಾರ್ಯಕ್ರಮದ ಪ್ರಾರಂಭವನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಶ್ರೀ ಹಡ್ಸನ್ ಸರ್ಕಲ್ ಇಂದ ರವೀಂದ್ರ ಕಲಾಕ್ಷೇತ್ರದವರೆಗೆ ಒಂದು ಮೆರವಣಿಗೆಯನ್ನು ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಅದರ ರೀತಿಯ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲ ಬುದ್ಧ ಅನುಯಾಯಿಗಳು, ಮಾನವ ಪ್ರೇಮಿಗಳು ಭಾಗವಹಿಸಿ ಅಂತ ಹೇಳಿ ಈ ಮುಖೇನ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತೇನೆ. ನಾನು ಎಸ್ ಸಿದ್ದರಾಜು ಅಂತೇಳಿ, ನಾನು ಡೆಪ್ಟಿ ಕಮಿಷನರ್ ಆಫ್ ಪೊಲೀಸ್ ಆಗಿ ಇತ್ತೀಚೆಗಷ್ಟೇ ಇಲಾಖೆಯಿಂದ ಹೊರಗೆ ಬಂದು ಈ ಬೌದ್ಧ ಮಹಾಸಭಾದಲ್ಲಿ ಈಗ ಅಧ್ಯಕ್ಷನಾಗಿ ಕೂಡ ಈ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ಎಲ್ಲ ಹಿರಿಯರು, ವಿಶೇಷವಾಗಿ ಮಲ್ಲಿಕಾರ್ಜುನ ಬಾಲ್ಕೆ ಸರ್ ಅವರು, ವೃತ್ತಿಯನ್ನು ಮಾಡಿದಂಥ ಮಂಗಳ ದೊಡ್ಡಮನಿಯವರು, ಮಹೇಂದ್ರ ಮಾಂಕಾಳೆಯವರು, ರಘು ಅವರು, ಚೂಡಾಮಣಿ, ಇನ್ನೂ ನಮ್ಮದು ದೊಡ್ಡ ಬಳಗ ಇದೆ. ನಾವು ಬೆಂಗಳೂರಲ್ಲಿ ಇದ್ದ ಕಾರಣಗಳಿಗಾಗಿ ನಾವು ನಿಮ್ಮ ಮುಂದೆ ಮಾತಾಡ್ತೇವೆ. ಎಡ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸುಸಜ್ಜಿತವಾದ ಸಂಘಟಿತವಾದ ಬೌದ್ಧ ಮಹಾಸಭಾ ಇದೆ. ತಾಲೂಕು ಹುಬ್ಳಿ ಕೇಂದ್ರದಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾವು ಪ್ರಚಾರ ಪ್ರಿಯರಲ್ಲ, ಮಾನವ ಪ್ರೇಮವನ್ನ ಸಮಾಜಕ್ಕೆ ಹೇಳಿ ಒಳಿತು ಕೆಡುಕುಗಳ ಬಗ್ಗೆ ವಿವೇಚನೆ ಮಾಡ್ತಕ್ಕಂಥ ಒಂದು ಸುಸಂಘಟಿತವಾದ ಸಂಘಟನೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ.